ಅಂದ್ರೆ ಬೇಜಾರಾಗಬೇಡಿ, ಹಾ ಧೈರ್ಯ ತಗೊಳ್ಳಿ. ಯಾಕಂದ್ರೆ ಮಗ ಈಗ ಇರೋ ಮಗ ಇದ್ದಂದ್ರೆ ಇನ್ನೊಬ್ಬ ಮಗನ್ನ ಇದು ಮಾಡ್ಕೋಬೇಕು, ಅವನ್ನ ಓದಿಸಿ ಅವನು ನಿಮ್ಮ ಮನೆಯ ಬದುಕಲ್ಲಿ ಒಳ್ಳೇದಾಗಂಗೆ ಮಾಡ್ಬೇಕು. ಈಗ ಅಂಗಡಿ ಯಾರು ನೋಡೋರು
ಯಾರು ಯಾರು ಬೇರೆಯವ್ರು
ನೋಡಿ, ಎಷ್ಟು ಅನ್ಯಾಯ ಅಂದ್ರೆ ಇದೇ ಥರನ ಆ ಹುಡುಗನ ಇದಾಯ್ತಲ್ಲ, ಇದು ಕರೆಂಟ್ ಹೊಡೆದಿದ್ದು, ಅವನು ಆ ಮನೆಗೆ ಒಬ್ಬನೇ ಇದ್ದಿದ್ದು, ಆ ಬ ಏನೋ ಮಾಡ್ಕೊಂಡು ತಿನ್ಕೊಂಡಿದ್ದ, ಅವನಿಗೂ ಅನ್ಯಾಯ ಆಯಿತು, ಇವ್ರದ್ದು ಅದೇ ಅನ್ಯಾಯ ಆಯಿತು.
ಅದೇ ಸೇಮ್ ಸ್ಟೋರಿ ಅದಿದು. ಹಾಂ,
ನೋಡಿ, ಎಲ್ಲ ಎಲ್ಲ ಮಾಡ್ಕೊಂಡು ಮದುವೆ ಆಗೋಣ ಅವನು ಎಷ್ಟು ಅನ್ನೋ ಒಂದು ಮಟ್ಟಿಗಿದ್ದಾನಂದರೆ ಇವತ್ತು ಈ ಥರ ಆಗ್ಬಿಟ್ಟ ಅಂದರೆ ಭಾರಿ ನೋವಾಗುತ್ತೆ.
ಇವನ್ ಫುಲ್ ಈ ಮನೆಗೆ ಪಿಲ್ಲರೇ ಇವನಾಗಿದೆ ಸರ್. ಈಗ
ಅವನು ಅಳ್ಬೇಡ ಅವಿ, ಅಳ್ಬೇಡಮ್ಮ, ಧೈರ್ಯ ತಗೋಬೇಕು.
ದುಡಿಯೋನೇ ಅವನು.
ಅವನೇ ದುಡಿತಾ ಇದ್ರು.
ಒಬ್ಬನೇ ಮಗ ಅಲ್ಲ, ಒಬ್ಬನೇ
ದುಡಿಯೋದೇ ಅವನಿಗೆ.
ಈಗ ಅವನು
ಮಗ.
ಹಾಂ,
ಇನ್ನೊಬ್ಬ
ಈಗ ಇನ್ನೊಬ್ಬ ಏನು ಓದ್ತಾ ಇದ್ದಾನೆ?
ಇಂಜಿನಿಯರಿಂಗ್ ಮಾಡ್ತಿದ್ದಾನೆ ಸರ್ ಮಂಗಳೂರಲ್ಲಿ.
ಅವನಾಗಲೇ ಇಂಜಿನಿಯರ್ ಮಾಡ್ಬೇಕು, ಏನಾರು ಮಾಡಿ ಅವನು ಇಂಜಿನಿಯರ್ ಮಾಡಿ ಅವನು ಲೈಫಲ್ಲಿ ಸೆಟ್ಲ್ ಆಗ್ತಾನೆ, ಮುಂದೆ ಅನುಕೂಲ ಆಗುತ್ತೆ. ಏನೋ ಆಗ್ಬಿಟ್ಟಿದೆ, ಮುಂದೆ ಹಾಕೋದು ಅಂತ ಹಾಕಬಾರ್ದಲ್ಲ.
ಸರ್, ಇವ್ರು ಹೇಳೋದು
ಕಂಟ್ರೋಲ್ ಆಗಿಲ್ಲ, ಇನ್ನೂ ಹತ್ತು ಕೇಸ್ ಇದೆ, ಇನ್ನು ಇನ್ನೂ ಕಂಟ್ರೋಲ್ ಆಗಿಲ್ಲ.
ಪೇಟೆಯಲ್ಲಿ ಪೇಟೆ ಫ್ಲಡ್ ಫ್ಲಡ್ ರಿಜೆಕ್ಟ್
ಭಾಳ ಹುಷಾರಾಗಿರ್ಬೇಕು.
ಈಗ ಹಾಸ್ಪಿಟಲಲ್ಲಿ ಡೈಲಿ
ನೀರು
M L A.
ನೂರೈವತ್ತು ಇನ್ನೂರು ಜನ ಪೇಷಂಟ್ ಬೆಳಗಿಂದಾನೆ.
ಹಾಂ,
ಈಗ ನಮಗೆ ಸಮಸ್ಯೆ ಇರೋದು ನರ್ಸ್ಗಳದ್ದು. ಈಗ
ಅದು ಡೆಂಗ್ಯೂ ಅಲ್ಲ,
ಇದು ಬರ್ತಿದ್ರು
ಹೊಸನಗರದಿಂದ ಎರಡು ಜನ ಬರ್ತಿದ್ದಾರೆ ನರ್ಸ್ಗಳು.
ಡೆಂಗ್ಯೂ ಈಗೇನು ಬರ್ತಾ ಇಲ್ಲ, ಹತ್ತು ಕೇಸ್ ಇದೆ ಅಷ್ಟೇ.
ಹಾಂ, ಜ್ವರ.
ಹತ್ತು ಕೇಸ್ ಕ್ಲಿಯರ್ ಆದರೆ
ಹ್ಞೂ
ನಮ್ಗೆ ಈಗ ಲೆಕ್ಕ ಅಂತ ಬರ್ತಿದ್ರು ಮತ್ತೆ
ಇಲ್ಲ, ಇಲ್ಲಿದೆ. ಅದಕ್ಕೆ ಪಿ ಡಿ ಒಗೆ ಹೇಳಿದ್ದೀನಿ, ಪಿ ಡಿ ಒ ಬೆಳಗ್ಗೆ
ವ್ಯವಸ್ಥೆ ಮಾಡ್ತೀನಿ
ಅದೇ ಸರ್.
ಹೇಳಿದ್ದೀನಿ, ಎಲ್ಲ ಕಡೆ ಔಷಧಿ ಕಂಟಿನ್ಯೂ ಹೊಡಿಬೇಕು, ಫಾಗಿಂಗ್ ಮಾಡಬೇಕಂತ.
ನಾಳೆ.
ಪಿ ಡಿ ಒ ಒಂದು ವಾರಕ್ಕೆ ಎರಡು ದಿನ ಹೊಡಿಯಪ್ಪ ಔಷಧಿ, ಒಂದು ದಿನ ಸಾಲಲ್ಲ.
ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಹ್ಞೂ, ಕೇಳಿ ಕೇಳಿ ಹೇಳ್ತೀನಿ.
ಫಾಗಿಂಗ್ ಎಲ್ಲ ಮನೆ ಮನೆಗೆಲ್ಲ ಹೊಡ್ಸ ಒಂದು ಔಷಧಿ ಯಾರು ಹೊಡಿ ಸಾಯಿ ಅಂತ ಹೇಳ ಅವನಿಗೆ.
ಇಲ್ಲ, ವಾರ ವಾರ ಹಿಂದ್ಗಡೆ ಕ್ಲೀನ್ ಮಾಡಿಸ್ತಾ ಇದ್ದಾರೆ ಸರ್, ಹೇಳಿದ್ವಿ ಸರ್.
ಹಾಂ, ಔಷಧಿ ಹೊಡಿಯಕ್ಕೆ ಹೇಳ್ರಿ ಅವರಿಗೆ ಅಲ್ಲಿ.
ಅಲ್ಲ ಮಧು, ಹೋಟ್ಲಲ್ಲಿ ಎಲ್ಲರೂ ಪೂರ್ತಿ ಅವರು ಇದು ಮಾಡಕ್ ಬರಲ್ವಾ?
ಇದು ಹೇಳ್ತಾ ಹೇಳ್ತಾ ಬಹಳ ವರ್ಷ ಆಯ್ತಣ್ಣ.
ಅದು ಬೇಸಿಗೆಯಲ್ಲಿ ಮಾಡ್ಬೇಕಾಗಿತ್ತು,
ಸಾಕಾಗಲ್ಲ.
ಸಾಧ್ಯ ಇಲ್ಲ, ಎಲ್ಲರೂ ಹೇಳಿ ಹೇಳಿ ವಯಸ್ಸು ಕಳೆದ್ಬಿಟ್ಟೆ.
ಓವರ್ಫ್ಲೋ ಬೇಸಿಗೆಯಲ್ಲಿ ಮಾಡಿ ಹಿಂಗ್ ಹೋಗ್ತಿತ್ತು.
ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಈ ವಯಸ್ಸು ಕಳೆದ್ಬಿಟ್ಟೆ ಸರ್ ನಾನು.
ಈ ಮಳೆಗಾಲದಲ್ಲಿ ಜಲ ಬರುತ್ತೆ
ಎಲ್ಲಾರ ಹತ್ರ ಹೇಳಿ ಸರ್, ಈ ಬೀದಿ ನೋಡಿ ಯಾವ ರೀತಿ ಚರಂಡಿಗಳು ಅಂತ ಹೇಳಿದ್ರೆ ಮನುಷ್ಯ ಅದನ್ನು ಓಡಾಡಂಗಿಲ್ಲ, ಕಾಯಿಲೆ. ನೀವು ಬಂದು ಒಂದ್ಸಲ ನೀವು ಬರ್ತಿರಲ್ಲ, ಅಲ್ಲಿ ಹೋಗ್ತೀರಲ್ಲ ನೋಡಿ ತೋರಿಸ್ತೀನಿ ಈಗ.
ಈಗ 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 ಒಂದು ಕೋಟಿ ಚಿಲ್ಲರೆ ಇಟ್ಟಿದ್ವಿ, ಅದರಲ್ಲಿ
ಬಾಕ್ಸ್ ಚರಂಡಿಗೆ
ಬಾಕ್ಸ್
ಬಾಕ್ಸ್ ಚರಂಡಿ ಮಾಡಿ.
ಮಾಡಿದ್ದೀವಿ,
ಚರಂಡಿನೇ ಆಗ್ಬೇಕು ಸರ್, ಮಾಡಿದ್ರೆ ಬಾಕ್ಸ್ ಚರಂಡಿ
ಹೌದ್ರಿ,
ಅದೇ
ಆಗ್ಬೇಕು.
ಕೇಳ್ರಿ, ಬಾಕ್ಸ್ ಚರಂಡಿ ಮಾಡಿ ಈಗ ಹೊರಗಡೆ ಅಲ್ಲಿ ಕಳಿಸ್ಬಿಡ್ತೀವಿ, ಆ ಕಡೆ ಹೋಗುತ್ತೆ ಬಿಡಿ, ಇನ್ನು ಇನ್ನು ಮಾಡಲ್ಲ ಅದು.
ಮಾಡಿದೀವಿ ರೀ. ಈಗ ಅದು ಸೀದಾ ಅಲ್ಲಿ ಗದ್ದೆಯಿಂದ ಮುಂದೋಗುತ್ತೆ, ಒಂದ್ ಕಿಲೋಮೀಟರ್ ಇದೆ.
ಆಗ್ಲಿ, ಈಗ ಶುರು ಮಾಡಿಬಿಡಿ ಅದು.
ಕ್ಲೀನ್ ಇಂಜಿನಿಯರ್ ವಾಟ ಇಟ್ಟು.
ಅದು ವಾಟರ್ ಅಲ್ಲಿವರೆಗೆ ಔಷಧಿ ಹೊಡಿ, ಆ ನಂತರ ಕೆಲಸ ಶುರು ಮಾಡಿಸ್ರಿ.
ಅಲ್ಲಿ ತನಕ ಔಷಧಿ ಸ್ಪ್ರೇ ಮಾಡೋದು ಮಾಡಿಸ್ತೀವಿ ಸರ್.
ಒಂದು ಚೂರು ಬಿಡಕ್ಕೆ ಬಿಡ್ಬೇಡ್ರಿ, ಎಲ್ಲ ಹೋಟ್ಲದೆಲ್ಲ ಅಲ್ಲಿಗೆ ಹೋಗಿ ಕಳಿಸ್ಬಿಡಿ,
ಸರ್, ನಾಲ್ಕು ಹೋಟ್ಲು ನೀರು ಬರುತ್ತೆ ಇಲ್ಲಿ.
ಅಲ್ಲಿಂದನೇ ಹೋಗುತ್ತೆ ಸರ್, ಕ್ಲಿಯರ್ ಆಗುತ್ತೆ.
ಕಳಿಸ್ಬಿಡೋಣ, ಕಳ್ಸ ಕಳ್ಸೋಣ
ಹಾಂ, ನಾಲ್ಕು ಹೋಟ್ಲು ನೀರು ಬರುತ್ತೆ.
ಈಗ ಅಲ್ಲಿ ಪೇಟೆಲಿರೋ ಅಷ್ಟು ಹೋಟ್ಲು ಇಲ್ಲಿ ನೀರು
ಕಳ್ಸೋಣ
ಹಾಂ, ಇಲ್ಲಿಂದನೇ ಒಂದೇ ಏರಿಯಾ, ಒಂದೇ ಇದೆ ಇರೋದು.
ಬಿಡೋದು, ಅಲ್ಲಿಂದನೇ ಸಮಸ್ಯೆ ಸ್ಟಾರ್ಟ್ ಆಗಿರೋದು.
ಕಳ್ಸೋಣ ಕಳ್ಸೋಣ ಕಳ್ಸೋಣ.
ಜ್ವರದ ಕೇಸ್ ಸುಮಾರು ಇದಾವೆ.
ಅದೇ ಅದೇ.